Periyar ಸಂವಿಧಾನ ಸುಡುವ ಅಭಿಯಾನ ಕೈಗೊಂಡಿದ್ರು. ಅರೆ, ಪೆರಿಯಾರ್ ಅಂತವರು ಸಂವಿಧಾನ ಸುಡುವ ದುಷ್ಕೃತ್ಯ ನಡೆಸಿದ್ರೆ ಹೀಗೊಂದು ಪ್ರಶ್ನೆ ಬರುತ್ತೆ. ಆದರೆ ಸುಡಲು ಹೋಗಿದ್ದಾರೆಂಬುದಷ್ಟೇ ನಿಂತು ಬಿಡುತ್ತೆ. ಪೆರಿಯಾರ್ ಅವರಿಗೆ ಅವರದ್ದೇ ಆದ ಕಾರಣಗಳಿದ್ದು, ಸಂವಿಧಾನ ರಚನೆಯಾದ ಸುತ್ತ ನಡೆದಂತಹ ಘಟನೆಗಳು ಅವರ ತಕರಾರಿಗೆ ಪ್ರೋತ್ಸಾಹವನ್ನು ನೀಡಿದ್ವು. ಇತ್ತೀಚೆಗೆ ಸದನದಲ್ಲಿ ಸಂಸದ ತೇಜಸ್ವಿ ಸೂರ್ಯ ಪೆರಿಯಾರ್ ಅವರ ಬಗ್ಗೆ ಇದೇ ಟೀಕೆಯನ್ನು ಮಾಡಿದ್ರು.
On twenty-sixth November nineteen fifty-seven, their fountainhead of inspiration, Periyar, burnt the constitution and two hundred of those followers were, were arrested. And from these people we have to learn lessons of constitutional history and morality.
ಸಂವಿಧಾನ ಜಾರಿಯಾಗದಿದ್ದರೆ ಅದನ್ನು ಸುಡುವ ಮೊದಲ ವ್ಯಕ್ತಿ ನಾನೇ ಆಗಿರ್ತೇನೆ ಎಂದಿದ್ದರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಂವಿಧಾನ ಜಾರಿ ಆಗಲಿಲ್ಲವೆಂದು ಪೆರಿಯಾರ್ ಹೊರಟ್ರ? ಇಲ್ಲ, ಪೆರಿಯಾರ್ ಅವರಿಗೆ ಈ ಸಂವಿಧಾನದ ಮೇಲೆ ಗಂಭೀರ ತಕರಾರುಗಳಿತ್ತು. ಆ ತಕರಾರುಗಳೇನು, ಅವರ ನಡೆಯ ಉದ್ದೇಶವೇನು, ಅವರ ಜೀವಿತಾವಧಿಯಲ್ಲಾದಂತಹ ಬೆಳವಣಿಗೆಗಳೇನು? ಪೆರಿಯಾರ್ ಅವರನ್ನು ಈ ಕಾರಣಕ್ಕೆ ಸಂವಿಧಾನ ವಿರೋಧಿ ಎನ್ನಲು ಸಾಧ್ಯವೇ? ಸಂವಿಧಾನವನ್ನು ಇಂದು ನಾವು ಹೇಗೆ ನೋಡಬೇಕಾಗುತ್ತೆ, ಇತಿಹಾಸವನ್ನು ಇಂದು ನಾವು ಹೇಗೆ ನೋಡಬೇಕಾಗುತ್ತೆ? ಬನ್ನಿ, ನಿಮ್ಮ ಮುಂದೆ ಸತ್ಯಗಳನ್ನು ಇಡ್ತೇವೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ ನಮಸ್ಕಾರ. ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ಮಹಾಡ್ ಚಳವಳಿಯ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟು ಹಾಕಿದ್ದು ಒಂದು ಚಾರಿತ್ರಿಕ ವಿದ್ಯಮಾನ. ಮನುಸ್ಮೃತಿ ಹೇಳುವ ಶ್ರೇಣೀಕೃತ ವ್ಯವಸ್ಥೆ ವಿರುದ್ಧ ಅಂಬೇಡ್ಕರ್ ಅವರು ತೋರಿದ ಪ್ರತಿರೋಧವು ಮತ್ತೆ ಮತ್ತೆ ಚರ್ಚೆ ಆಗ್ತಲೇ ಇರುತ್ತೆ. ಅಂಬೇಡ್ಕರ್ ಅವರ ವಿರುದ್ಧ ಅಮಿತ್ ಶಾ ಹೇಳಿಕೆ ನೀಡಿದರೆಂಬುದು ಚರ್ಚೆ ಶುರುವಾದ ಹೊತ್ತಲ್ಲೇ ಡಿಸೆಂಬರ್ ಇಪ್ಪತ್ತೈದು ಬಂದಿತ್ತು.
मान्यवर, अभी एक फैशन होगा, अभी एक फैशन होगा आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिलता था।
ಹೀಗಾಗಿ ಮತ್ತಷ್ಟು ಗಂಭೀರವಾಗುವುದಕ್ಕೆ ಕಾರಣವಾಗಿತ್ತು. ರಾಜ್ಯದ ವಿವಿಧೆಡೆ ಪ್ರತಿಭಟನೆಗಳು ಜರುಗ್ತಾ ಇದ್ವು, ಜರುಗ್ತಾನೇ ಇವೆ. ಇದೇ ಹೊತ್ತಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟರ್ ಒಂದು ಸದ್ದಿಲ್ಲದೆ ಹಂಚಿಕೆ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಐವತ್ತೇಳರ ಡಿಸೆಂಬರ್ ಇಪ್ಪತ್ತ ಆರರಂದು ತಂದೆ ಪೆರಿಯಾರ್ ರಾಮಸ್ವಾಮಿ ನಾಯಕರ್ ಸಂವಿಧಾನ ಸುಟ್ಟು ಹಾಕಿದರು ಎಂಬ ವಿವರ ಆ ಪೋಸ್ಟರ್ನಲ್ಲಿತ್ತು. ಅರೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆ, ಅಸಮಾನತೆ ವಿರುದ್ಧ ಹೋರಾಡಿದಂತಹ ಪೆರಿಯಾರ್ ಸಂವಿಧಾನವನ್ನು ಸುಟ್ಟು ಹಾಕಿದ್ರೆ ಇದೊಂದು ಯಾರೋ ಕಿಡಿಗೇಡಿಗಳು ಅರಿಬಿಟ್ಟಿರುವ ಪೋಸ್ಟರ್ ಎಂದು ಕೆಲವರು ಗುಮಾನಿಯನ್ನು ವ್ಯಕ್ತಪಡಿಸ್ತಾ ಇದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟ ವಿದ್ಯಮಾನವನ್ನು ಸ್ಮರಿಸುವ ಹೊತ್ತಿನಲ್ಲಿ ಪೆರಿಯಾರ್ ಅವರು ಸಂವಿಧಾನವನ್ನು ಸುಟ್ಟರು ಎಂದು ಹರಿದಾಡುವ ಪೋಸ್ಟರ್ಗಳ ಹಿಂದೆ ರಾಜಕೀಯ ಗೊಂದಲವನ್ನು ಸೃಷ್ಟಿಸುವ ಹಿತಾಸಕ್ತಿಗಳು ಇದ್ದೇ ಇರ್ತವೆ. ಆದರೆ ಪೆರಿಯಾರ್ ಅವರು ಸಂವಿಧಾನವನ್ನು ಸುಡುವ ಚಳುವಳಿಯನ್ನು ಹಮ್ಮಿಕೊಂಡಿದ್ದು ಸತ್ಯ.
ಇದಕ್ಕೆ ಇದ್ದ ಅವರದ್ದೇ ಆದ ಬಲವಾದ ಕಾರಣಗಳು ಇದ್ದದ್ದು ಸತ್ಯ. ನಾನು ಸಂವಿಧಾನವನ್ನು ಬರೆದಿದ್ದು ಎಂದು ಗೆಳೆಯರು ಹೊಗಳುತ್ತಾರೆ, ಆದರೆ ಇದು ಜಾರಿಯಾಗದೆ ಹೋದರೆ ಇದನ್ನು ಸುಡುವ ಮೊದಲ ವ್ಯಕ್ತಿಯು ನಾನೇ ಆಗಿರ್ತೇನೆ ಎಂದು ಬಾಬಾ ಸಾಹೇಬರು ಒಂದು ಸಂದರ್ಭದಲ್ಲಿ ಹೇಳಿದ್ದುಂಟು. ಆದರೆ ಪೆರಿಯಾರ್ ಅವರಿಗೆ ಸಂವಿಧಾನದ ಮೇಲೆ ಇದ್ದ ಸಿಟ್ಟಿಗೆ ಬಲವಾದ ಕಾರಣಗಳಿದ್ದವು. ಈ ಸಂವಿಧಾನದಲ್ಲಿಯೂ ಕೂಡ ಯಥಾಸ್ಥಿತಿ ಸಮಾಜವನ್ನು ಮುಂದುವರಿಸಲಾಗ್ತಿದೆ ಎಂಬ ಆಕ್ಷೇಪಗಳನ್ನು ಅವರು ವ್ಯಕ್ತಪಡಿಸ್ತಿದ್ರು. ಸಂವಿಧಾನ ದಹನ ಚಳುವಳಿಯ ಹುಟ್ಟನ್ನು ನಾವು ನೋಡಬೇಕು. Congress ಪಕ್ಷದೊಂದಿಗೆ ಇದ್ದ ದಿನಗಳಲ್ಲಿ ಪೆರಿಯಾರ್ ಅವರಿಗೆ ಕೆಲವು ಅನುಭವಗಳಾಗಿದ್ದವು. ಅದರ ಆಧಾರದಲ್ಲಿ ಅವರು ಕೆಲವು ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರು. ಸಾರ್ವಜನಿಕ ಜೀವನಕ್ಕೆ ಪೆರಿಯಾರ್ ಕಾಲಿಟ್ಟ ಸಂದರ್ಭದಲ್ಲಿ ಈರೋಡ್ನಲ್ಲಿ ವಾಸವಿದ್ದರು. ಪೆರಿಯಾರ್ ಪ್ರಾಂತೀಯ Congress ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದರು. ಕಳೆದು ಹೋಗಿರುವ ತಮ್ಮ ಪ್ರಾಬಲ್ಯವನ್ನು ಈ ಸ್ವಾತಂತ್ರ್ಯ ಹೋರಾಟದ ಮೂಲಕ ಮರುಪಡೆದುಕೊಳ್ಳಲು ಬ್ರಾಹ್ಮಣರು ಯತ್ನಿಸುತ್ತಿದ್ದಾರೆಂಬ ಅಭಿಪ್ರಾಯವನ್ನು Congress ಪೆರಿಯಾರರಲ್ಲಿ ಮೂಡಿಸಿಬಿಟ್ಟಿತ್ತು. ಶೂದ್ರರು ಮತ್ತು ಪಂಚಮರ ಮೇಲೆ ಅಧಿಕಾರ ಸ್ಥಾಪಿಸಲು ಬ್ರಾಹ್ಮಣರು ಯತ್ನಿಸುತ್ತಿದ್ದಾರೆ ಎಂದು ಅವರು ನಿಲುವನ್ನು ತಾಳಿದ್ರು. ಆಡಳಿತವನ್ನು ಬ್ರಿಟಿಷರಿಂದ ಬ್ರಾಹ್ಮಣ ದರೋಡೆಕಾರರಿಗೆ ಕೊಡಲಾಗ್ತಿದೆ ಎಂದು ಸ್ವಾತಂತ್ರ್ಯದ ಮುನ್ನಾ ದಿನ ಪೆರಿಯಾರ್ ಅಭಿಪ್ರಾಯಪಟ್ಟಿದ್ದುಂಟು. ಅವರದ್ದೇ ಮಾತಲ್ಲಿ ಹೇಳೋದಾದರೆ, ವೇಲೆಕಾರನ್ ಕಿಟ್ಟಿ ಇರೊಂದು ಪಾಪರ್ಣ ಕೊಳ್ಳಕಾರನ್ ಕಿಟ್ಟಿ ಹೋಗುದು, ಅಂದರೆ ಶ್ರಮಿಕ ಕೂರಿಕಾರನ ಹಣ ವಂಚಕ ಬ್ರಾಹ್ಮಣನ ಜೇಬು ಸೇರ್ತಾ ಇದೆ ಎಂದಿದ್ರು ಪೆರಿಯಾರ್. ಮೀಸಲಾತಿಯು ಜಾತಿ ವಿರೋಧಿ ಹೋರಾಟದ ಮತ್ತು ತುಳಿತಕ್ಕೊಳಗಾದ ಜನರ ಸಬಲೀಕರಣಕ್ಕೆ ಬೇಕಾದಂತಹ ಮೊದಲ ಹೆಜ್ಜೆ ಎಂದು ಭಾವಿಸಿದಂತಹ ಪೆರಿಯಾರ್ ಅವರಿಗಿದ್ದ ಆತಂಕಕ್ಕೆ ಪೂರಕವಾಗಿ ಸ್ವತಂತ್ರ ಬಂದ ಆರಂಭದಲ್ಲೇ ಬೆಳವಣಿಗೆಗಳಾದವು. ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತ ಏಳರಂದು ಕೇಂದ್ರ ಸರ್ಕಾರವು ತುರ್ತು ಕಾನೂನೊಂದನ್ನು ಅಂಗೀಕರಿಸಿ ಕೇಂದ್ರ ವಲಯದ ಉದ್ಯೋಗಗಳಲ್ಲಿ ನೀಡಲಾಗಿದ್ದಂತಹ ಕೋಮು ಆಧಾರಿತ ಮೀಸಲಾತಿಯ ಎಲ್ಲ ಕಾನೂನುಗಳನ್ನು ರದ್ದು ಮಾಡಿತು. ಕೋಮು ಆಧಾರಿತ ಮೀಸಲಾತಿಯ ಇತಿಹಾಸವನ್ನು ನೋಡೋದಾದರೆ, ಜಸ್ಟಿಸ್ ಪಾರ್ಟಿ ಆಡಳಿತವು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮದ್ರಾಸ್ ಪ್ರಾಂತ್ಯದಲ್ಲಿ ಕೋಮುವಾರು ಮೀಸಲಾತಿಯನ್ನು ಪರಿಚಯಿಸಿತ್ತು. ಇದಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಒಪ್ಪಿಗೆ ಸಿಕ್ಕರೂ ಕೂಡ ಸಂಪೂರ್ಣವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜಾರಿಗೆ ತರಲಾಯಿತು. ನಂತರ ಕೇಂದ್ರ ಸರ್ಕಾರವು ಇದೇ ರೀತಿಯ ಕಾನೂನನ್ನು ಅಂಗೀಕರಿಸಿತ್ತು. ಆದರೆ ಕೇಂದ್ರ ವಲಯದಲ್ಲಿ ಕೋಮು ಆಧಾರಿತ ಮೀಸಲಾತಿಯನ್ನು ಒದಗಿಸಲು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಚೆನ್ನೈ ಪ್ರಾಂತೀಯ ಬ್ರಾಹ್ಮಣೇತರ ಕೋಮು ಹಕ್ಕುಗಳ ಕಾಯ್ದೆ ಬಂತು. ತಮಿಳುನಾಡಿನಲ್ಲಿ ಅಂಚೆ ಸೇವೆ, ರೈಲ್ವೆ ಮುಂತಾದ ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ತರಲಾಯಿತು. ಇವೆಲ್ಲವೂ ಸ್ವಾತಂತ್ರ್ಯ ಬಂದ ಒಂದೂವರೆ ತಿಂಗಳೊಳಗೆ ಇಲ್ಲವಾಗ್ತವೆ. ತಮಿಳುನಾಡಿನಲ್ಲಿ ಜಾರಿಯಲ್ಲಿರುವಂತಹ ಕೋಮು ಆಧಾರಿತ ಹಕ್ಕುಗಳು ಭಾರತ ಸಂವಿಧಾನದ ಅನ್ವಯ ಅಸಿಂಧು ಎಂದು ಮದ್ರಾಸ್ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಘೋಷಿಸ್ತವೆ. ದೆಹಲಿಯ ಗದ್ದುಗೆಯಲ್ಲಿ ಉತ್ತರದ ಪ್ರಾಬಲ್ಯ ಮತ್ತು ಬ್ರಾಹ್ಮಣ ಬನಿಯಾಗಳ ಆಳ್ವಿಕೆ ಶುರುವಾಗಿದೆ ಎಂದು ಪ್ರತಿಭಟನೆಗಳಲ್ಲಿ ಪೆರಿಯಾರ್ ಗುಡುಕ್ತಾರೆ.
ಚೆನ್ನೈನ ಆರ್ಯಭವನ ಮತ್ತು ಮಿಷನ್ ಚಾಂದ್ ಚೆಲ್ಲರಾಮ್ ಕ್ಲೋಸಿಂಗ್ಸ್ ಎದುರು ಹೋರಾಟವನ್ನು ಶುರು ಮಾಡ್ತಾರೆ. ಸತತವಾಗಿ ಡಿಸೆಂಬರ್ವರೆಗೂ ಇದೇ ರೀತಿಯ ಪ್ರತಿಭಟನೆಗಳು ನಡೀತವೆ. ಪೆರಿಯಾರ್ ನೇತೃತ್ವದಲ್ಲಿ ಸಮುದಾಯ ಆಧಾರಿತ ಸಾಮಾಜಿಕ ನ್ಯಾಯಕ್ಕಾಗಿ ತಮಿಳುನಾಡಿನಲ್ಲಿ ನಡೆದಂತಹ ಬೃಹತ್ ಪ್ರತಿಭಟನೆಗಳ ಪರಿಣಾಮವಾಗಿ ಸಂವಿಧಾನವನ್ನು ಮೊದಲ ಬಾರಿಗೆ ತಿದ್ದುಪಡಿ ಮಾಡಲಾಯಿತು. ಇದೇ ವೇಳೆ ಕೇಂದ್ರ ಸರ್ಕಾರ ಹಿಂದಿ ಏರಿಕೆಯನ್ನು ಆರಂಭಿಸಿತ್ತು. ಪೆರಿಯಾರ್ ಇದನ್ನು ಬಲವಾಗಿ ವಿರೋಧಿಸಿದ್ರು. ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ತ್ಮೂರು ಮತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹಿಂದಿ ನಾಮಫಲಕಗಳನ್ನು ಅಳಿಸಿ ಹಾಕುವ ಹೋರಾಟವನ್ನು ಪೆರಿಯಾರ್ ಹಮ್ಮಿಕೊಂಡರು. ಈ ಸಮಯದಲ್ಲಿ ರಾಜಾಜಿಯವರ ಸರ್ಕಾರವು ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೆ ತಂತು. ಈ ನಿಟ್ಟಿನಲ್ಲಿ ತಂದ ಕಾನೂನೊಂದರಲ್ಲಿ ಪ್ರತಿಯೊಬ್ಬ ಶಾಲಾ ವಿದ್ಯಾರ್ಥಿಯು ಮಧ್ಯಾಹ್ನದ ನಂತರ ತಮ್ಮ ಜಾತಿಯ ಕೆಲಸವನ್ನು ಮಾಡಬೇಕೆಂಬ ಷರತ್ತನ್ನು ವಿಧಿಸಲಾಯಿತು. ಇದರ ವಿರುದ್ಧ ಸಿಡಿದೆದ್ದ ಪೆರಿಯಾರ್ ಪ್ರಾಚೀನ ಕಾಲದಲ್ಲಿದ್ದ ತರತಮವುಳ್ಳ ಶಿಕ್ಷಣ ನೀತಿ ಇದೆ ಎಂದು ಜರಿತಾರೆ. ಆರ್ಯ ಸಂಸ್ಕೃತಿಯನ್ನು ಹೇರಲು ರಾಜಾಜಿ ಮಾಡುತ್ತಿರುವ ಪ್ರಯತ್ನ ಇದಾಗಿದೆ. ವರ್ಣಾಶ್ರಮ ತತ್ವವನ್ನು ಮರಳಿ ತರಲಾಗ್ತಾ ಇದೆ. ಸರ್ಕಾರವೇ ಪ್ರಜಾಪ್ರಭುತ್ವದ ರೀತಿಯಲ್ಲಿ ವರ್ಣಾಶ್ರಮವನ್ನು ಪುನರುತ್ಥಾನ ಮಾಡಲು ಹಾತೊರೆಯುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಿಂದೂ ಧರ್ಮದ ತರತಮ ಮತ್ತು ಭಾರತದ ಪ್ರಾಬಲ್ಯದ ವಿರುದ್ಧದ ಪ್ರತಿಭಟನೆಯ ಸಂಕೇತವಾಗಿ ಗಣೇಶನ ಮೂರ್ತಿಗಳನ್ನು ಧ್ವಂಸಗೊಳಿಸುವ ಹೋರಾಟವನ್ನು ನಡೆಸಿದ್ರು. ಈ ಹೋರಾಟವನ್ನು ಅವರು ಆರಂಭಿಸಿದ್ದು ಬುದ್ಧ ಪೂರ್ಣಿಮೆಯ ದಿನ ಎಂಬುದನ್ನು ನಾವು ಗಮನಿಸಬೇಕಾಗುತ್ತೆ. ಹಿಂದಿ ಏರಿಕೆಯ ವಿರುದ್ಧದ ಆಂದೋಲನ ನಡೆಸುವಾಗಲೇ ಭಗವಾನ್ ರಾಮನ ಭಾವಚಿತ್ರವನ್ನು ಅವರು ಸುಟ್ಟಾಕ್ಬಿಟ್ಟಿದ್ರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪೆರಿಯಾರ್ ತಮ್ಮ ಸಂಪಾದಕೀಯದಲ್ಲಿ ಹಿಂದಿಯನ್ನು ಏರುವ ಮತ್ತು ವರ್ಣಾಶ್ರಮ ಸಮಾಜವನ್ನು ಪುನರ್ರಚಿಸುವ ಪ್ರಯತ್ನಗಳು ಮುಂದುವರೆದರೆ ನಾನು ಸಂವಿಧಾನವನ್ನು ಸುಡಲು ಹಿಂಜರಿಯುವುದಿಲ್ಲ ಅಂತ ಬರೀತಾರೆ. ಯಾವ ಆಧಾರದ ಮೇಲೆ ಸಂವಿಧಾನವನ್ನು ಸುಡಬೇಕು ಎಂಬುದು ಪೆರಿಯಾರ್ ಅವರಿಗೆ ಪ್ರಶ್ನೆಯಾಗಿತ್ತು ಎಂಬ ಪ್ರಶ್ನೆ ಈಗ ಕಾಡುತ್ತೆ. ಜಾತಿ ವ್ಯವಸ್ಥೆಯನ್ನು ರಕ್ಷಿಸುವ ಸಂವಿಧಾನದ ವಿಧಿಗಳಿರುವ ಭಾಗಗಳನ್ನು ಸುಡಬೇಕು ಎಂದು ಪೆರಿಯಾರ್ ಸಲಹೆ ನೀಡಿದರು. ಸಂಪ್ರದಾಯಗಳನ್ನು ಅಂದರೆ ಕಸ್ಟಮ್ಸ್ ಇವುಗಳನ್ನು ಯಥಾಸ್ಥಿತಿಯಲ್ಲಿ ಇಡಲು ಸಂವಿಧಾನ ಅವಕಾಶ ನೀಡಿದೆ ಎಂಬುದು ಅವರ ವಾದವಾಗಿತ್ತು. ಈ ಸಂಪ್ರದಾಯಗಳಿಗೆ ಅವರ ತೀವ್ರ ವಿರೋಧ ಇತ್ತು. ಮೊದಲಿನಿಂದಲೂ ಅವರು ಸಂಪ್ರದಾಯಗಳ ಕಟು ಟೀಕಾಕಾರರಾಗಿದ್ದರು. ಚೆನ್ನೈನ ನೇಪಿಯರ್ ಪಾರ್ಕ್ನಲ್ಲಿ ಪೆರಿಯಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮಾಡಿದಂತಹ ಭಾಷಣವೇ ಇದಕ್ಕೊಂದು ದೊಡ್ಡ ಸಾಕ್ಷಿ. ಬ್ರಾಹ್ಮಣರು ತಮ್ಮ ದಬ್ಬಾಳಿಕೆಯನ್ನು ಹಲವು ರೀತಿಯಲ್ಲಿ ಸಮರ್ಥಿಸಿಕೊಳ್ತಾ ಇದ್ದಾರೆ. ಇಲ್ಲಿಯವರೆಗೆ ಅವರು ನಮ್ಮ ಮೇಲೆ ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವೇದಗಳ ಹೆಸರಿನಲ್ಲಿ ದಬ್ಬಾಳಿಕೆ ಮಾಡಿದ್ರು. ಈಗ ಕಸ್ಟಮ್ಸ್ ಅಂದರೆ ಸಂಪ್ರದಾಯ ಎನ್ನುವ ಹೊಸ ಮಾದರಿಯನ್ನು ಪರಿಚಯಿಸ್ತಾ ಇದ್ದಾರೆ ಎಂಬುದು ನಾವು ತಿಳಿದಿರಬೇಕು ಅಂತ ಅಂತಾರೆ ಪೆರಿಯಾರ್. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕರಾಚಿಯಲ್ಲಿ ಅಖಿಲ ಭಾರತೀಯ Congress ಸಮ್ಮೇಳನ ನಡೆದಂತಹ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ನೆಹರು ಸಮಿತಿಯ ವರದಿಯನ್ನು ಮಂಡಿಸಲಾಗುತ್ತೆ. ಸಮಿತಿ ಮಂಡಿಸಿದಂತಹ ನಾಗರಿಕ ಹಕ್ಕುಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಜಾತ್ಯತೀತತೆಗಿಂತ ಧಾರ್ಮಿಕ ತಟಸ್ಥತೆಗೆ ಒತ್ತು ನೀಡಲಾಗಿತ್ತು. ಪ್ರತಿಯೊಬ್ಬರ ಸಂಪ್ರದಾಯ ಮತ್ತು ಭಾಷೆಯನ್ನು ರಕ್ಷಿಸುವುದಾಗಿ ಶಿಫಾರಸನ್ನು ಮಾಡಲಾಗಿತ್ತು. ಕಾನೂನಿನ ಮೂಲಕ ಅಸ್ಪೃಶ್ಯತೆಯನ್ನು ಪೋಷಿಸುವ ಹುನ್ನಾರ ನಡೆದಿದೆ ಎಂದು ಸಿಡಿದೆದ್ದಂತಹ ಪೆರಿಯಾರ್ ಧಾರ್ಮಿಕ ತಟಸ್ಥತೆಯ ಹೆಸರಲ್ಲಿ ಹಿಂದೂ ಧರ್ಮದ ಕೆಡುಕುಗಳನ್ನು ರಕ್ಷಿಸುವ ಕಸರತ್ತು ಮಾಡಲಾಗ್ತಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಮುಂದುವರೆದು ಕುಡಿಯರಸು ಪತ್ರಿಕೆಯಲ್ಲಿ ಸತತವಾಗಿ ಮೂರು ವಾರಗಳ ಕಾಲ ಕರಾಚಿ ಸಮ್ಮೇಳನ ವಿರುದ್ಧ ಸಂಪಾದಕೀಯಗಳನ್ನು ಬರೀತಾರೆ. ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದರ ಆಗಸ್ಟ್ನಲ್ಲಿ ವಿರುಧುನಗರದಲ್ಲಿ ಸಮ್ಮೇಳನ ನಡೆಸಿ ಕರಾಚಿಯಲ್ಲಿ ಮಾಡಲಾದ ಶಿಫಾರಸುಗಳ ವಿರುದ್ಧ ನಿರ್ಣಯಗಳನ್ನು ಅಂಗೀಕರಿಸ್ತಾರೆ. ಸಂಪ್ರದಾಯ ಎಂಬುದು ಅಪಾಯಕಾರಿ ಅಸ್ತ್ರ, ಅದರ ಮೂಲಕ ಜಾತಿ ಮೇಲರಿಮೆಯನ್ನು ಹಿಂದೂ ಸಮಾಜದಲ್ಲಿ ಪೋಷಿಸಲಾಗ್ತಿದೆ ಎಂಬುದು ಪೆರಿಯಾರ್ ಅವರ ಸ್ಪಷ್ಟ ನಿಲುವಾಗಿತ್ತು. ಕೆಲವು ವರ್ಷಗಳ ಹಿಂದೆ ತಮಿಳುನಾಡು ಸರ್ಕಾರ ಎಲ್ಲ ಜನರು ದೇವಾಲಯಗಳಲ್ಲಿ ಅರ್ಚಕರಾಗಲು ಅರ್ಹರು ಎಂಬ ಕಾನೂನನ್ನು ತಂದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪೊಂದು ಪೆರಿಯಾರ ಆತಂಕಕ್ಕೆ ಪೂರಕವಾಗಿತ್ತು ಎಂದು ತಮಿಳುನಾಡಿನ ಚಿಂತಕರು ಅಭಿಪ್ರಾಯಪಡ್ತಾರೆ. ಸಂಪ್ರದಾಯವನ್ನು ಬದಲಿಸಲು ಸಾಧ್ಯವಿಲ್ಲ, ಈ ಕಾನೂನು ಅಮಾನ್ಯ ಎಂದಿತ್ತು ಸುಪ್ರೀಂ ಕೋರ್ಟ್. ಈಗ ಬದಲಾವಣೆಗಳನ್ನು ಕೋರ್ಟ್ ಮಾಡಿಕೊಂಡಿದೆ ಎಂಬುದನ್ನು ನಾವು ಗಮನಿಸಬೇಕು. ಸಂವಿಧಾನದಲ್ಲಿನ ಕೆಲವು ವಿಧಿಗಳು ಸಂಪ್ರದಾಯವನ್ನು ಪೋಷಿಸುತ್ತವೆ ಎಂಬುದು ಪೆರಿಯಾರ್ ಅವರ ಆತಂಕವಾಗಿತ್ತು. ಕಾನೂನು ಯಾವುದೆಂದು ವಿವರಿಸುವಂತಹ ಸಂವಿಧಾನದ ಹದಿಮೂರನೇ ವಿಧಿಯು ಸಂಸತ್ ರೂಪಿಸುವ ಕಾನೂನಿನ ಪರಿಧಿಯನ್ನು ಸಂಪ್ರದಾಯವೂ ಹೊಂದಿದೆ ಎಂದು ಹೇಳುತ್ತೆ. ಅಂತೆಯೇ ಮುನ್ನೂರ ಎಪ್ಪತ್ತೆರಡನೇ ವಿಧಿಯು ಈಗಾಗಲೇ ಜಾರಿಯಲ್ಲಿರುವ ಎಲ್ಲವನ್ನು ನಿರ್ದಿಷ್ಟವಾಗಿ ಅಧಿಕೃತ ಸಂಸ್ಥೆಯಿಂದ ಬದಲಾಯಿಸದ ಹೊರತು ಅದು ಜಾರಿಯಲ್ಲಿದೆ ಎಂದು ಪರಿಗಣಿಸಲಾಗುತ್ತದೆ ಎಂದು ಹೇಳುತ್ತೆ. ಇದು ಕಾನೂನಿನ ಹೆಸರಲ್ಲಿ ಜಾತಿ ಪದ್ಧತಿಗಳನ್ನೂ ಕೂಡ ರಕ್ಷಿಸಲು ಕಾರಣವಾಗುತ್ತದೆ ಎಂದು ಪೆರಿಯಾರ್ ಅಭಿಪ್ರಾಯವನ್ನು ಪಟ್ಟಿದ್ದರು. ಇದಲ್ಲದೆ ಒಬ್ಬರ ಧಾರ್ಮಿಕ ಹಕ್ಕುಗಳನ್ನು ರಕ್ಷಿಸುವ ಇಪ್ಪತ್ತೈದನೇ ವಿಧಿಯು ಜಾತಿ ವ್ಯವಸ್ಥೆಯನ್ನು ಸಹ ಪೋಷಿಸುತ್ತದೆ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಭಾರತದ ಸಂವಿಧಾನವು ತಿದ್ದುಪಡಿಗಳಿಗೆ ಅವಕಾಶಗಳನ್ನು ಒದಗಿಸುತ್ತೆ, ಆದರೆ ಅದರಲ್ಲಿ ಯಾವುದೇ ಬದಲಾವಣೆಯನ್ನು ತರಲು ಇರುವ ಏಕೈಕ ಮಾರ್ಗವೆಂದರೆ ಮುನ್ನೂರ ಅರವತ್ತೆಂಟನೇ ವಿಧಿಯನ್ನು ಅನುಸರಿಸೋದು. ಈ ವಿಧಿಯ ಪ್ರಕಾರ ಶಾಸನ ಸಭೆಯ ಮೂರನೇ ಎರಡರಷ್ಟು ಬಹುಮತದಿಂದ ಮಾತ್ರ ತಿದ್ದುಪಡಿಗಳನ್ನು ತರಬಹುದು. ಇದು ಪೆರಿಯಾರ್ ಅವರಿಗೆ ಮತ್ತೊಂದು ಆಘಾತವನ್ನು ತಂದಿತ್ತು. ಕೇವಲ ಕೇವಲ ನೂರಿಪ್ಪತ್ತು ಸಂಸದರನ್ನು ಹೊಂದಿರುವ ದಕ್ಷಿಣ ಭಾರತವು ಯಾವುದೇ ಬದಲಾವಣೆಯನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸಲು ಹೇಗೆ ಸಾಧ್ಯ? ದಕ್ಷಿಣ ಭಾರತದ ಸದಸ್ಯರ ಸಂಖ್ಯೆ ಐದನೇ ಒಂದು ಭಾಗ ಅಥವಾ ನಾಲ್ಕನೇ ಒಂದು ಭಾಗವಷ್ಟೇ ಎಂಬುದು ಪೆರಿಯಾರ್ ಅವರ ವಾದವಾಗಿತ್ತು. ಇದರ ಮುಂದುವರೆದ ಭಾಗವಾಗಿ ಸಂವಿಧಾನವನ್ನು ಸುಡುವುದಾಗಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪೆರಿಯಾರ್ ಘೋಷಣೆಯನ್ನು ಮಾಡ್ತಾರೆ. ಆ ನಂತರ ಹಲವು ರಾಜಕೀಯ ಆಡಳಿತಾತ್ಮಕ ಘಟನೆಗಳಾಗ್ತವೆ. ಸಮಾನತೆಯ ಹಕ್ಕನ್ನು ಪ್ರತಿಪಾದಿಸಿದ್ದಕ್ಕಾಗಿ ಹೋರಾಟಗಾರ ಇಮ್ಯಾನ್ಯುಯಲ್ ಶೇಖರನ್ ಅವರನ್ನು ಸಾವಿರದ ಒಂಬೈನೂರ ಐವತ್ತೇಳರ ಸೆಪ್ಟೆಂಬರ್ನಲ್ಲಿ ಹತ್ಯೆ ಮಾಡಲಾಗಿತ್ತು. ಈ ಘಟನೆ ಪೆರಿಯಾರ್ ಅವರ ಮನಸ್ಸನ್ನು ತುಂಬ ಕಲಕುತ್ತೆ. ಎರಡು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತ ಏಳರಂದು ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಅವರು ಸರಿಯಾದ ಕ್ರಮವನ್ನು ಕೈಗೊಳ್ಳದಿದ್ದರೆ ನಾನೇ ಬೀದಿಗಿಳಿದು ಹೋರಾಟ ಮಾಡ್ತೇನೆ ಅಂತ ಪೆರಿಯಾರ್ ಘೋಷಣೆಯನ್ನು ಮಾಡ್ತಾರೆ. ಜಾತಿ ವ್ಯವಸ್ಥೆ ವಿರುದ್ಧ ಅವರು ಎಷ್ಟು ಕುದಿದು ಹೋಗಿದ್ರು ಅಂದರೆ ತಂಜಾವೂರು ಸಮ್ಮೇಳನದಲ್ಲಿ ಅವರು ಮಾಡಿದಂತಹ ವಿವಾದಾತ್ಮಕ ಭಾಷಣವೇ ಇದಕ್ಕೆ ಸಾಕ್ಷಿಯಾಗಿತ್ತು. ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಲು ಸಾವಿರ ಬ್ರಾಹ್ಮಣರನ್ನು ಕೊಲ್ಲಬೇಕಾದರೆ ಅದೊಂದೇ ಮಾರ್ಗವಾದರೆ ನೀವು ಕೊಲ್ಲಲು ಸಿದ್ಧರಿದ್ದೀರಾ ಅಂತ ತಮ್ಮ ಬೆಂಬಲಿಗರನ್ನು ಪೆರಿಯಾರ್ ಪ್ರಶ್ನಿಸಿದ್ರು. ನೆರೆದಿದ್ದ ಜನಸಮೂಹ ಅಶ್ವದ್ಗಾರವನ್ನು ಮಾಡಿತ್ತು. ಅಂದು ಪೆರಿಯಾರ್ ಅವರು ವೀರಾವೇಶದಿಂದ ಮಾತಾಡಿದ್ರು ಕೂಡ ತಮ್ಮ ಜೀವಿತಾವಧಿಯಲ್ಲಿ ಎಂದೂ ಕೂಡ ಹಿಂಸೆಯನ್ನು ಪ್ರತಿಪಾದನೆ ಮಾಡಿದವರಲ್ಲ ಎಂಬುದು ಅಷ್ಟೇ ಮುಖ್ಯವಾಗುತ್ತೆ. ಪೆರಿಯಾರ್ ಅವರು ಆರಂಭದಿಂದಲೂ ಸಂವಿಧಾನದ ವಿರುದ್ಧ ಗುಡುಕ್ತಲೇ ಬಂದಿದ್ದರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿತ್ತು. ಸಂವಿಧಾನ ಸಭೆಯನ್ನು ಸಾರ್ವತ್ರಿಕ ವಯಸ್ಕ ಮತದಾನದ ಆಧಾರದಲ್ಲಿ ಚುನಾಯಿಸಲ್ಲ ಎಂಬುದು ಅವರ ಮೊದಲ ಆಕ್ಷೇಪವಾಗಿತ್ತು. ಎಲೀಟ್ ವರ್ಗದ ಪ್ರಾತಿನಿಧಿಕ ಸಭೆ ಇದಾಗಿದೆ. ದೇಶದ ಜನಸಂಖ್ಯೆಯ ಶೇಕಡ ಹದಿನಾಲ್ಕರಷ್ಟು ಮಂದಿಯನ್ನು, ಅಂದರೆ ಅಕ್ಷರವಂತರು, ಶ್ರೀಮಂತರು, ಭೂಮಾಲೀಕರು, ಪದವೀಧರರನ್ನು ಮಾತ್ರ ಈ ಸಭೆ ಪ್ರತಿನಿಧಿಸುತ್ತೆ ಎಂಬುದು ಪೆರಿಯಾರ್ ಅವರ ಅಭಿಪ್ರಾಯವಾಗಿತ್ತು. ಕೆಲವೇ ಕೆಲವು ಜನರಿಂದ ಆಯ್ಕೆಯಾದವರು ಇಡೀ ದೇಶದ ಸಾಮಾನ್ಯ ಜನರನ್ನು ಹೇಗೆ ಪ್ರತಿನಿಧಿಸಲು ಸಾಧ್ಯ ಎಂಬ ಪ್ರಶ್ನೆಯನ್ನು ಅವರು ಎತ್ತಿದ್ರು. ಸಂವಿಧಾನ ದಹನ ಚಳವಳಿಯನ್ನು ಅವರು ಹಮ್ಮಿಕೊಂಡಿದ್ದು ಈ ಎಲ್ಲ ಕಾರಣಗಳಿಂದ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ದರ ಹಿನ್ನೆಲೆಯಲ್ಲಿ ಅಂದಿನ ದಿನವನ್ನೇ ಪೆರಿಯಾರ್ ಸಂವಿಧಾನ ದಹನ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡ್ರು. ಸಂವಿಧಾನ ದಹನದ ಹಿಂದೆ ಮುಂದೆ ಏನಾಯಿತು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ತಮಿಳುನಾಡು ಸರ್ಕಾರ ಕ್ಷಿಪ್ರ ಕ್ರಮಗಳಿಗೆ ಮುಂದಾಯಿತು. ಸಂವಿಧಾನ ದಹನ ಚಳುವಳಿಯನ್ನು ತಡೆಯಲು ತಕ್ಷಣವೇ ಕಾನೂನನ್ನು ಜಾರಿಗೆ ತರಲು ಯೋಜನೆಯನ್ನು ಮಾಡ್ಕೊಂತು. ತಂಜಾವೂರು ಸಮ್ಮೇಳನವು ನವೆಂಬರ್ ಮೂರರಂದು ಮುಕ್ತಾಯವಾಗಿತ್ತಷ್ಟೆ. ನವೆಂಬರ್ ಆರರಂದು ಅಸೆಂಬ್ಲಿಯಲ್ಲಿ ಮಸೂದೆ ಮಂಡಿಸಲಾಯಿತು. ತರಾತುರಿಯಲ್ಲಿ ಮಸೂದೆಯನ್ನು ನವೆಂಬರ್ ಹನ್ನೊಂದರಂದು ಕಾನೂನಾಗಿ ಜಾರಿಗೆ ತರಲಾಯಿತು. ಈ ಕಾನೂನೇ Prevention of Insult to National Honours Act, ಅಂದರೆ ರಾಷ್ಟ್ರೀಯ ಗೌರವಕ್ಕೆ ಅಪಮಾನ ತಡೆ ಕಾಯ್ದೆ. ಇದು ಈ ಕಾಯ್ದೆ ಹಿಂದಿನ ಇತಿಹಾಸ. ಈ ಕಾಯ್ದೆಯ ಪ್ರಕಾರ ಗಾಂಧಿ ಅಥವಾ ಸಂವಿಧಾನ ಅಥವಾ ರಾಷ್ಟ್ರಧ್ವಜವನ್ನು ಸುಡುವುದು ಮತ್ತು ಅವಮಾನಿಸುವುದು ಶಿಕ್ಷಾರ್ಹ ಅಪರಾಧ. ಇದರ ಅನ್ವಯ ಗರಿಷ್ಠ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಒಳಪಡಿಸಬಹುದು. ಪೆರಿಯಾರ್ ಅವರು ಹೋರಾಟದ ಕುರಿತು ತಕ್ಷಣವೇ ವಿಡುದಲೈನಲ್ಲಿ ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಸಹೃದಯರೇ, ದಯವಿಟ್ಟು ಗಮನಿಸಿ, ನೀವು ಸಂವಿಧಾನ ದಹನ ಹೋರಾಟದಲ್ಲಿ ಭಾಗವಹಿಸಿದರೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆಗೆ ಒಳಗಾಗಬಹುದು. ನಿಮ್ಮ ಹೆಸರನ್ನು ಹೇಳುವ ಮೊದಲು ಇದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಕೋರಿಕೆಯನ್ನು ಸಲ್ಲಿಸ್ತಾರೆ. ಸುಮಾರು ಹತ್ತು ಸಾವಿರ ಜನರು ಈಗಾಗಲೇ ಹೋರಾಟಕ್ಕೆ ನೋಂದಣಿಯನ್ನು ಮಾಡಿಕೊಂಡಿದ್ದರು. ಅವರೆಲ್ಲರೂ ತಮ್ಮ ಒಪ್ಪಿಗೆಯನ್ನು ನೀಡಿದ್ರು. ಆದರೆ ಪ್ರತಿಭಟನೆಯ ಮುನ್ನಾ ದಿನದಂದು ಬೇರೊಂದು ಪ್ರಕರಣದಲ್ಲಿ ಪೆರಿಯಾರ್ ಅವರನ್ನು ಬಂಧಿಸಿ ಜೈಲಿನಲ್ಲಿ ಇರಿಸಲಾಯಿತು. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಆರ್ಟಿಕಲ್ ನೂರ ಐವತ್ತೊಂದರ ಅಡಿಯಲ್ಲಿ ಅವರ ಮೇಲೆ ಆರೋಪಗಳನ್ನು ಹೊರಿಸಲಾಯಿತು. ಇದರಿಂದಾಗಿ ನವೆಂಬರ್ ಇಪ್ಪತ್ತಾರರಂದು ಪೆರಿಯಾರ್ ಅವರು ಹೋರಾಟದಲ್ಲಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಅಂದರೆ ದಹನ ಚಳುವಳಿಯಲ್ಲಿ ಅವರು ಪ್ರತ್ಯಕ್ಷವಾಗಿ ಪಾಲ್ಗೊಳ್ಳಲಿಲ್ಲ. ಇದೆಲ್ಲದರ ಹೊರತಾಗಿ ಸಣ್ಣ ಹಳ್ಳಿಗಳನ್ನು ಒಳಗೊಂಡಂತೆ ತಮಿಳುನಾಡಿನಾದ್ಯಂತ ಚಳುವಳಿಯ ಭಾರಿ ಯಶಸ್ಸು ಕೂಡ ಕಂಡುಬಂತು. ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿದ್ರು ಮತ್ತು ಸಂವಿಧಾನದ ಆಕ್ಷೇಪಾರ್ಹ ವಿಧಿಗಳನ್ನು ಸುಟ್ಟು ಹಾಕಿದ್ರು. ದ್ರಾವಿಡರ್ ಕಳಗಂ ವಿಭಜನೆಯಾದ ಏಳು ವರ್ಷಗಳ ನಂತರ ಈ ಚಳುವಳಿ ನಡೆದಿತ್ತು. ಆ ಸಮಯದಲ್ಲಿ ಅನೇಕರು ಪೆರಿಯಾರ್ ಬಳಗವನ್ನು ತೊರೆದಿದ್ರು. ಪೆರಿಯಾರ್ ಪ್ರಭಾವ ಇದ್ದೇ ಇತ್ತು. ಸಂವಿಧಾನ ದಹಿಸಿದ ಪ್ರತಿಭಟನಾಕಾರರಿಗೆ ಮೂರು ವರ್ಷ ಜೈಲು ಶಿಕ್ಷೆಯು ಖಚಿತವಾಗಿತ್ತು. ಈ ಎಲ್ಲ ವಿದ್ಯಮಾನಗಳ ಹೊರತಾಗಿಯೂ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಹೋರಾಟದಲ್ಲಿ ಭಾಗವಹಿಸಿದ್ರು ಮತ್ತು ಸುಮಾರು ನಾಲ್ಕು ಸಾವಿರ ಜನರನ್ನು ಬಂಧಿಸಿ ಒಂದು ವರ್ಷದವರೆಗೆ ಜೈಲಿನಲ್ಲಿಡಲಾಯಿತು.
ಬಂಧಿತರನ್ನು ರಾಜಕೀಯ ಕೈದಿಗಳೆಂದು ಸರ್ಕಾರ ಪರಿಗಣಿಸಲಿಲ್ಲ. ಜೈಲು ಅಧಿಕಾರಿಗಳು ಅವರಿಗೆ ಕಠಿಣ ಕೆಲಸಗಳನ್ನು ಮತ್ತು ಅಸಮರ್ಪಕ ಊಟವನ್ನು ನೀಡಿದ್ರು. ಹಾಗಾಗಿ ಜೈಲಿನ ಒಳಗೂ ಹೋರಾಟವನ್ನು ಮುಂದುವರಿಸಬೇಕಾಯಿತು. ಕೆಲವು ಪ್ರತಿಭಟನಾಕಾರರು ಅತಿಸಾರ ಹಾಗೂ ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಂದ ಎರಡು ತಿಂಗಳೊಳಗೆ ಸಾವನ್ನಪ್ಪಿದ್ರು. ಅವರಲ್ಲಿ ಪಟ್ಟುಕೊಟ್ಟೈ ರಾಮಸ್ವಾಮಿ ಮತ್ತು ಮನೆಲ್ಮೇಡು ವೆಲ್ಲೈಸ್ವಾಮಿ ಪ್ರಮುಖ ಹೆಸರುಗಳು. ಅವರು ಸಾವಿರದ ಒಂಬೈನೂರ ಐವತ್ತೆಂಟರ ಜನವರಿಯಲ್ಲಿ ಜೈಲಿನಲ್ಲಿ ನಿಧನರಾಗ್ತಾರೆ. ಅವರ ದೇಹಗಳನ್ನು ಜೈಲಿನಲ್ಲೇ ಸಮಾಧಿ ಮಾಡಲಾಯಿತು. ಅಣ್ಣೈ ಮಣಿಯಮ್ಮಯ್ಯರ್ ಪ್ರತಿಭಟನೆ ನಡೆಸಿ ಮೃತದೇಹಗಳನ್ನು ನೀಡುವಂತೆ ಗೃಹ ಸಚಿವರಲ್ಲಿ ಒತ್ತಾಯವನ್ನು ಮಾಡಿದ್ರು. ಇದಾದ ಬಳಿಕ ಅವರ ದೇಹವನ್ನು ಹೊರತೆಗೆಯಲಾಯಿತು. ಆದರೆ ಈ ಮಧ್ಯೆ ಮತ್ತೊಬ್ಬ ಪ್ರತಿಭಟನಾಕಾರ ಸಾವನ್ನಪ್ತಾನೆ. ಈ ಮೂವರು ಮಾತ್ರವಲ್ಲದೆ ಸುಮಾರು ಹದಿಮೂರು ಪ್ರತಿಭಟನಾಕಾರರು ಅಂತಿಮವಾಗಿ ಬಿಡುಗಡೆಯಾದ ಒಂದು ವಾರದೊಳಗೆ ಸಾವನ್ನಪ್ತಾರೆ. ಜೈಲಿನೊಳಗೆ ಅವರು ಸಾಯಬಹುದೆಂದು ಹೆದರಿದಂತಹ ಸರ್ಕಾರ ಬಿಡುಗಡೆಗೆ ಆದೇಶವನ್ನು ನೀಡುತ್ತೆ. ಇದೆಲ್ಲವನ್ನ ದ್ರಾವಿಡ ಇತಿಹಾಸಕಾರರು ದಾಖಲೆಯನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಸುಮಾರು ಹದಿನೆಂಟು ಪ್ರತಿಭಟನಾಕಾರರು ಜೈಲಿನ ಒಳಗೆ ಮತ್ತು ಹೊರಗೆ ಸಾವನ್ನಪ್ತಾರೆ. ಇದಿಷ್ಟು ಪೆರಿಯಾರ್ ನಡೆಸಿದಂತಹ ಸಂವಿಧಾನ ದಹನ ಚಳುವಳಿಯ ಸಂಕ್ಷಿಪ್ತ ಚರಿತ್ರೆ. ಅಂದು ಪೆರಿಯಾರ್ ಅವರು ಮಾಡಿದಂತಹ ಹೋರಾಟವು ಸರಿಯೋ ತಪ್ಪೋ ಎಂದು ಇಂದು ಕುಳಿತು ಯೋಚಿಸಿದ್ರೆ ಬೇರೆಯೇ ಚರ್ಚೆಗಳಿಗೆ ಅವಕಾಶವನ್ನು ಒದಗಿಸುತ್ತೆ. ಅವರ ಈ ಕ್ರಮದ ಹಿಂದಿನ ಉದ್ದೇಶದಲ್ಲಿ ನಿಜವಾದ ಸಾಂವಿಧಾನಿಕ ಮೌಲ್ಯಗಳೇ ಇದ್ದವೆಂಬುದನ್ನು ನಾವು ಸ್ಪಷ್ಟಪಡಿಸ್ಕೋಬೇಕಾಗುತ್ತೆ. ಆದರೆ ಇಂದಿನ ಸನ್ನಿವೇಶದಲ್ಲಿ ನಿಜವಾದಂತಹ ಸಂವಿಧಾನ ವಿರೋಧಿಗಳು, ಕ್ರಾಂತಿಕಾರಕ ಚಿಂತನೆಗಳ ಕಾರಣಕ್ಕೆ ಪೆರಿಯಾರ್ ಮೇಲೆ ಅಸಹನೆಯನ್ನು ಉಳ್ಳವರು, ದಲಿತರನ್ನು ವಿಭಜಿಸಿ ರಾಜಕಾರಣ ಮಾಡಲು ಬಯಸುತ್ತಿರುವವರು ಈ ಚಾರಿತ್ರಿಕ ಘಟನೆಯನ್ನು ತಮ್ಮ ಮೂಗಿನ ನೇರಕ್ಕೆ ಬಳಸಿಕೊಳ್ಳುವ ಅಪಾಯ ಇದೆ. ಪೆರಿಯಾರ್ ಸಂವಿಧಾನ ಸುಟ್ಟರು ಎಂದು ಅರ್ಧ ಸತ್ಯವನ್ನು ಹೇಳಿ ಪೆರಿಯಾರ್ ಅವರನ್ನು ಸಮಾನತೆ ವಿರೋಧಿ ಎಂಬಂತೆ ಬಿಂಬಿಸುವವರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇದಿಷ್ಟು ಸಂವಿಧಾನ ದಹನ ಚಳುವಳಿಯ ಇತಿಹಾಸ. ಇಂಥದ್ದೇ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.